ನಮಸ್ಕಾರ, ನಾನ್ ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ Vismaya YouTube channel. ಜೀವನದಲ್ಲಿ ಕಷ್ಟಪಟ್ಟರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಾವು ನಿಮ್ಗೆ ತೋರಿಸ್ತಾ ಇರುವಂತಹ ಸ್ಟೋರಿ ಭಜನೆ ಮಾಡಿ ಮಠ ಕಟ್ಟಿರುವಂಥದ್ದು. ಹಾಗಾದ್ರೆ ಈ ಮಠ ಎಲ್ಲಿದೆ, ಇದರ ಇತಿಹಾಸ ಏನು, ಬನ್ನಿ ನಾವು ನಿಮ್ಗೆ ತೋರಿಸ್ತೀವಿ.
ವಿಜಯಪುರ ಜಿಲ್ಲೆಯಲ್ಲಿರುವಂಥ ದೇವರನಿಂಬರಿಗೆಯಲ್ಲಿ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನವನ್ನು ಲೈನಪ್ ಮಾಡಬೇಕಾಗಿತ್ತು. ಆವಾಗ ನನಗೆ ವಾದಿರಾಜ್ ಕುಲಕರ್ಣಿ ಅವರ ನಂಬರ್ ಕೊಟ್ಟರು. ನಾನು ವಾದಿರಾಜ್ ಕುಲಕರ್ಣಿ ಅವರ ಜೊತೆಯಲ್ಲಿ ಮಾತಾಡಿ ಅವರು ಆ ದೇವಸ್ಥಾನವನ್ನು ಲೈನಪ್ ಮಾಡಿಕೊಟ್ರು. ಆದರೆ ಅವರು ಅವತ್ತು ನನಗೆ ಒಂದು ವಿಷಯ ಹೇಳಿದರು. ಏನಂದರೆ, ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಭಜನೆ ಮಾಡಿಬಿಟ್ಟು ನಾವು ಒಂದು ಮಠ ಕಟ್ಟಿದ್ದೀವಿ, ಅದನ್ನು ನೀವು ಕವರ್ ಮಾಡ್ಬೋದಾ ಅಂದರು. ನಾನಂದೆ, ನಾಳೆನೇ ಆ ಮಠವನ್ನು ಕವರ್ ಮಾಡ್ತೀವಿ ಅಂತ. ಮರುದಿನನೇ ನಮ್ಮ ಪಯಣ ಆ ಮಠದ ಕಡೆಗೆ ಸಾಗಿತು.
ನಾನು ನಿಮ್ಗೆ ಹೇಳಿದ್ನಲ್ಲ, ಆ ಒಂದು ಮಠ ಹತ್ರ ನಾನಿದ್ದೀನಿ. ಈ ಮಠದ ಇತಿಹಾಸ ಮತ್ತು ಈ ಮಠವನ್ನು ನಾವು ನಿಮ್ಗೆ ಇವತ್ತು ತೋರಿಸ್ತೀವಿ.
ಇದು ವಿಜಯಪುರ ಜಿಲ್ಲೆಯಲ್ಲಿ ಬರುವಂತಹ ಜೀರ್ ಅಂಕಲಿಗಿ ಅನ್ನೋ ಗ್ರಾಮ. ಇಲ್ಲಿ ಕೇವಲ 12 ಮನೆಗಳಿವೆ ಮತ್ತು ಇಲ್ಲಿ ಒಂದು ರಾಯರ ಮಠವನ್ನು ಕಟ್ಟಿದ್ದಾರೆ. ಈ ರಾಯರ ಮಠವನ್ನು ಕಟ್ಟಬೇಕಾದ್ರೆ ಇದರ ಹಿಂದೆ ತುಂಬ ರೋಚಕವಾದಂಥ ಕಥೆ ಇದೆ. ನನಗೆ ಇಲ್ಲಿ ಮೊದಲು ಸಿಕ್ಕಿದ್ದೆ ಪುರುಷೋತ್ತಮರು. ಪುರುಷೋತ್ತಮವರಿಗೆ ನನ್ನ ಮೊದಲನೆಯ ಪ್ರಶ್ನೆನೇ,
ಸರ್, ಇವಾಗ ಕೇವಲ 12 ಮನೆ ಇರೋಂಥ ಬ್ರಾಹ್ಮಣರ ಮನೆ ಅಂತ ಇಲ್ಲಿ ಮಠ ಕಟ್ಟಬೇಕಂತ ಬಂದಿರೋಂಥ ಪ್ಲ್ಯಾನ್ ಹೆಂಗೆ ಸರ್? ಅದು ಏನು ಅದು ಇದು?
ಸರ್, ತಾವು ಹೇಳಿದಂತೆ ಮನೆಗಳು ಕೇವಲ ನಮ್ಮ 12 ಆಗಿದ್ದಿರ್ಬೋದು ಖರೆ, ಆದ್ರೆ ಮಠ ಕಟ್ಟಬೇಕು ಅಂತ ಮನಗಳು ಅದ್ರ 10 ಪಟ್ಟು ಅಷ್ಟಿದ್ದು ನಮ್ಮ ಹಿರಿಯರಲ್ಲಿ. ಆದರೂ ಅಷ್ಟು ಉತ್ಸುಕತೆ ನಮ್ಮಲ್ಲಿತ್ತು ಆಗಿನ ಕಾಲದ ಹಿರಿಯರಲ್ಲಿ. ಮತ್ತು ಆವಾಗೇನದು ಈ ಮೊದಲು ಮುಂಚೆ ಏನಪ್ಪ ಅಂದ್ರೆ ಇಲ್ಲೇ ನಮ್ಮ ಪಕ್ಕದ ಮನೆಯಲ್ಲಿ ರಘುನಾಥ ಜೋಶಿ ಅಂಥೇಳಿ ಹಿರಿಯರು ನಮ್ಮ ಮುತ್ತೆಯವರು ಇದ್ದರು ರೀ. ಆ ಮನೆಯಲ್ಲಿ ಏನಪ್ಪ ಅಂದ್ರೆ ಎಲ್ಲ ಹಿರಿಯರು ಕೂಡ್ಕೊಂಡು ಏನಪ್ಪ ಅಂದ್ರೆ ಅಲ್ಲೇ ಒಂದು ರಾಯರ ಸೇವೆ ಉತ್ಸವ ಅಂಥೇಳಿ ಪ್ರತಿ ವರ್ಷನೊಳಗೆ 3 ದಿವಸ ಅಲ್ಲೇ ಪೂಜೆ ಇಟ್ಕೊಂಡು ಏನಪ್ಪ ಅಂದ್ರೆ ಎಲ್ಲರೂ ಸಮಾಜ ಬಾಂಧವರೆಲ್ಲ ಒಂದಾಗಿ ಅಲ್ಲಿ ಮಾಡ್ತಿದ್ದೇವೆ ರೀ. ಕಾಲಕ್ರಮೇಣ ಕಳೆದಂಗೆ ಏನಾಯಿತು, ಈ ಇವತ್ತು ನಾವು ನಿಂತಂಥ ಈ ಜಾಗದಲ್ಲಿ ರೀ ಇವತ್ತಿನದು ರಾಯರ ಸನ್ನಿಧಾನ, ಇದು ನಮ್ಮ ಅಣ್ಣತಮ್ಮರದೊಂದು ಪಾಳ ಬಿದ್ದ ಮನೆ ಐತೆ ಸರ್. ಇದು ಈ ಮನೆ ಒಳಗೆ ಇಲ್ಲಿ ಮಾಡಿದ್ರೆ ಹೆಂಗಾತ ಅಂತ ಎಲ್ಲರೂ ಕೂಡಿ ಒಂದು ವಿಚಾರ ಮಾಡೋದ್ರೊಳಗೆ ಅವರು ಏನಪ್ಪ ಅಂದ್ರೆ ಈ ಮನೆ ಮಾಲೀಕರು ಏನಪ್ಪ ಅಂದ್ರೆ ಇಲ್ಲಿ ಪರವಾಗಿಲ್ಲ ಮಾಡಿರಿ, ರಾಯರ ಜಾಗ ನೆಲೆಸ್ದಂಗೆ ಆತ ಅಂತ ಹೇಳಿದ್ರು. ಆಮೇಲೆ ಇದು ಕಾಲಕ್ರಮೇಣ ಏನೋ ಸುಧಾರಣೆ ಮಾಡ್ಕೋತ ಬಂದರು. ಅಂದರೂ ಆಗಿನ ಮಟ್ಟಕ್ಕೆ ಆಗಿನ ಕಾಲದೊಳಗೆ ದುಡ್ಡಿಗೆ ಭಾಳ ಪ್ರಾಮುಖ್ಯತೆ ಐತ್ರಿ. ಹೀಗಾಗಿ ನಮ್ಗೆ ಆಗಿನ ಕಾಲಕ್ಕೆ ಸುಧಾರಣೆ ಮಾಡೋದಾಗಲಿಲ್ಲ.
ಈ ಮಠ ಕಟ್ಟಬೇಕಂದ್ರೆ ವಾರ ತಿಂಗಳು ಕರ್ನಾಟಕ ಮಹಾರಾಷ್ಟ್ರಗಳಲ್ಲಿ ಭಜನೆ ಮಾಡಿ ಅದರಲ್ಲಿ ಬಂದಂಥ ದುಡ್ಡಿಂದ ಮಠ ಕಟ್ಟಿದ್ದಾರೆ ಅನ್ನೋದು ನನಗೆ ಸ್ವಲ್ಪ ಜನ ಹೇಳಿದರು. ನಾನು ಇದನ್ನೇ ಪುರುಷೋತ್ತಮರಿಗೂ ಕೇಳಿದೆ.
ಮಠ ಕಟ್ಟಬೇಕಾದ್ರೆ ಭಜನೆ ಮಾಡಿಬಿಟ್ಟು ಕಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಏನಿದೆ ಸರ್ ಇತಿಹಾಸ?
ಭಜನೆ ಅಂದ್ರೆ ನೋಡ್ರಿ ಸರ, ಸರಿ ಸುಮಾರಾಗಿ 80ರ ದಶಕದೊಳಗೆ ರೀ ನಮ್ಮಲ್ಲಿ ಅವಾಗ 12 ಮನೆಗಳಿದ್ದವು ರೀ. 12 ಮನೆಗಳೊಳಗೂ ನಮ್ಮಲ್ಲಿ ನಿರುದ್ಯೋಗ ಸಂಖ್ಯೆನೇ ಹೆಚ್ಚಿತ್ತು. ಆದಷ್ಟು ಎಲ್ಲರೂ ಏನಪ್ಪ ಅಂದ್ರೆ ನಿರುದ್ಯೋಗಿಗಳಿದ್ದರು, ಪದವೀಧರರಿದ್ದರು. ಅವರೆಲ್ಲ ಕೂತ್ಕೊಂಡು ಏನು ಮಾಡೋಣ, ಮಠ ಹ್ಯಾಂಗಾರೆ ಉದ್ಧಾರ ಮಾಡ್ಬೇಕಲ್ಲ, ಒಂದು ಡೆವಲಪ್ಮೆಂಟ್ ಮಾಡೋಣ ಅಂದಾಗ ಹಿರಿಯರೆಲ್ಲರೂ ಕೂಡಿ ಚರ್ಚೆ ಮಾಡಲಿಕ್ಕಾಗಿ ಯಾವಾರ ಸೇವಾ ಅಂಥೇಳಿ ಅದು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಮೊದಲು ಬಿಜಾಪುರ, ಸೋಲಾಪುರ ಮತ್ತು ಸುತ್ತಮುತ್ತ ಹಳ್ಳಿ ಒಳಗೆ ಏನಪ್ಪ ಅಂದ್ರೆ ಭಕ್ತರ ಮನೆಗೆ ಹೋಗಿ ಭಜನೆ ಅಂಥೇಳಿ ಮಾಡೋದ್ರಿ. ಅವ್ರ ಮನೆ ಒಳಗೆ ಇಂತಿಷ್ಟೇ ಕಾಣಿಕೆ ಕೊಡ್ರಿ ಅಂತ ಅವರಿಂದ ಏನೂ ಅಪೇಕ್ಷೆ ಪಡೋದಿಲ್ಲ, ನಿರೀಕ್ಷೆ ಮಾಡೋದಿಲ್ಲ. ಅವ್ರು ಇವತ್ತು 10 ರೂಪಾಯಿ ಕೊಟ್ಟರು ಸರಿ, 20 ರೂಪಾಯಿ ಕೊಟ್ಟರು ಸರಿ, ಇಂಥ ಏನಪ್ಪ ಅಂದ್ರೆ ನಮ್ಮ ರಾಯರ ಆರಾಧನೆಕ್ಕಿಂತ ಒಂದು 45 ದಿವಸ ಮುಂಚಿತವಾಗಿ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಹಮ್ಮಿಕೋತಿದ್ದರು. ಅಲ್ಲಿ ಹೋಗಿ ಏನಪ್ಪ ಅಂದ್ರೆ ಆ ದುಡ್ಡೇನೋ ಇಲ್ಲಿ ಬರ್ತಿತ್ತಲ್ಲ ರೀ, ಆ ದುಡ್ಡದೊಳಗೆ ನಾವು ರಾಯರ ಉತ್ಸವ ಮಾಡ್ಬೇಕಾದ್ರೆ ಅದು 1 ರೂಪಾಯಿ ನಾವು ಅದಕ್ಕೂ ಬಳಸ್ತಿದ್ದಿಲ್ಲ. ಅನ್ನ ಸಂತರ್ಪಣೆಗಾಗಿ ನಾವು ಇಲ್ಲಿ 3 ಮನೆತನದವರು ಮತ್ತು ನಮ್ಮ ಎಲ್ಲ ಭಕ್ತರು ಕೂಡಿ ನಾವೇ ಅನ್ನ ಸಂತರ್ಪಣೆ ಖರ್ಚು ಮಾಡ್ತಿದ್ದೆವು. ಆ ಯಾವಾರ ಸೇವೆಯಿಂದ ಭಜನೆಯಿಂದ ಬಂದಂಥ ದುಡ್ಡಿನೊಳಗೆ ಏನಪ್ಪ ಅಂದ್ರೆ ಈ ಮಠ ಏನಪ್ಪ ಅಂದ್ರೆ ನಿರ್ಮಾಣ ಆಗಿ ಅದು ಸರಿಸುಮಾರು 1ನೇ ಹಂತ, 2ನೇ ಹಂತ, ಇವಾಗ ನಾವೆಲ್ಲ ನೋಡ್ತಿರೋದು ಇದು 3ನೇ ಹಂತದ ಮಠ ರೀ.
ಶ್ರೀ raghavendra ಬಾರೋ ನಮ್ಮ ಮನೆಗೆ, ಶ್ರೀ raghavendra ಬಾರೋ ದುಃಖ ಪಹಾರ, ಬಾರೋ ದುರಿತ ದೂರ, ಬಾರೋ ದುಃಖ ಪಹಾರ, ಬಾರೋ ದುರಿತ ದೂರ, ಬಾರಯ್ಯ ಸನ್ಮಾರ್ಗದಾರಿ ತೋರುವ ಪ್ರಭುವೇ, ಬಾಲ ಪ್ರಹ್ಲಾದನಾಗಿ ಕೂಳ ಪಶಕುವಿಗೆ ಲೋಲ ಶ್ರೀ ನರಹರಿ ಕಾಲ ರೂಪವ ತೋರ್ಪ, ಬಾರೋ ನಮ್ಮ ಮನೆಗೆ ಶ್ರೀ raghavendra, ಬಾರೋ ನಮ್ಮ ಮನೆಗೆ.
ಈ ಮಠವನ್ನು ಕಟ್ಟಿದ ಮೇಲೆ ಇಲ್ಲಿ ಇರುವಂಥ ಈ 12 ಮನೆಗಳಿಗೂ ಕೂಡ ತುಂಬ ಒಳ್ಳೆಯದು ಆಗಿದೆ ಅಂತೆ. ನಾನು ಇಲ್ಲಿ ಕೆಲವರನ್ನು ಮಾತಾಡಿಸಿದ್ದೀನಿ ಕೂಡ.
ಸರ್, ಈ ಮಠ ಕಟ್ಟಿದ ಮೇಲೆ ಇಲ್ಲಿ ಇರೋಂಥ 12 ಮನೆಗೂ ಗೌರ್ಮೆಂಟ್ ಜಾಬ್ ಆಯಿತು ಅಂತ ಹೇಳ್ತಿದ್ರು. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಎಲ್ರಿಗೂ ನಮಸ್ಕಾರ.
ಇದು ರಾಯರ ಮಠ ಅಲ್ಲ, ಇದು ಎಲ್ಲರ ಒಂದು ಆರ್ಥಿಕ ಸ್ಥಿತಿಯನ್ನು ಉದ್ಧಾರ ಮಾಡಲಿಕ್ಕೆ ಮಾಡ್ತಕ್ಕಂಥ ಒಂದು ಮಠ ಅಂತಕೊಂಡು ನಾವು ಅನುಭವಿಸ್ತೇವೆ ನಾವು. ಯಾಕಂತಂದ್ರೆ ಹಿರಿಯರು ಮಾಡಿದ್ದ ಪುಣ್ಯ ನಮ್ಮ ಮಕ್ಕಳಿಗೆ ತಟ್ಟತಂತ ತಿಳ್ಕೊಂಡು ನಮ್ಮ ಶಾಸ್ತ್ರ ಹೇಳ್ತದೆ, ಪುರಾಣಗಳು ಹೇಳ್ತಾವೆ. ಅದೇ ರೀತಿ ನಮ್ಗೆ ಇಲ್ಲಿ ಅವರು ಭಜನೆ ಮಾಡಿದರು, ಅದನ್ನು ಆಲಿಸಿ ನಾವು ಭಜನೆ ಎಲ್ಲ ಪದಗಳನ್ನು, ನೂರಾರು ಪದಗಳನ್ನು ಓದ್ಲಾರ್ದೆ ಕಲ್ತು ಬಿಟ್ಟೆವು ನಾವು. ಹೀಗಾಗಿ ಅದು ಭಜನೆ ಮುಖಾಂತರ ಸೇವೆ ರಾಯರಿಗೆ ಅರ್ಪಣೆ ಆಯಿತು ಏನೋ ಗೊತ್ತಿಲ್ಲ. ನಮ್ಮಲ್ಲಿ 8 ಜನ ಏನೋ ಮನೆ ಇದ್ದು ಇಲ್ಲಿ ಎಲ್ಲರ ಮನೆಯೊಳಗೆ ಒಬ್ಬರು ಇಬ್ಬರು ಹೆಣ್ಮಕ್ಳು ಸಹಿತ ನೌಕರಿಯಲ್ಲಿ ಆ ಸೇವೆ ಮುಖಾಂತರನೇ ಆಗಲಿಕ್ಕೆ ಅಂತ ತಿಳ್ಕೊಂಡು ದೃಢ ಸಂಕಲ್ಪದಿಂದ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಸರ್, ಈ ಮಠ ಕಟ್ಟಬೇಕಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀರಿ?
ಸರ್, 1973ರಲ್ಲಿ ನಮ್ಮ ಮಠ ಸ್ಥಾಪನೆ ಆಯ್ತು ಸರ್. ಆ ಮಠದಲ್ಲಿ ಎಲ್ಲ ಪೈಲ್ ನಾವು ಒಕ್ಕಲ್ತನ ಮಾಡ್ತಿದ್ದೇವೆ ಸರ್. ಎಲ್ಲರೂ ಒಕ್ಕಲ್ತನ ಮಾಡಿ ಮುಂದೆ ನಾವು ಮಠ ಕಟ್ಟಬೇಕಾದ್ರೆ ಎಲ್ಲರೂ ಒಂದೊಂದು ಸಲಿಗೆ ಜೋಳ ಕೊಡೋದು, ಹಿಂಗೆ ಶೇಖರಣೆ GD Kulkarni ಅಂತ ತಿಳ್ಕೊಂಡು ಒಬ್ಬರು ಎಲ್ಲ ಇದು ಅದಕ್ಕೆ ಮಾಡಿದ್ರಿ, ದುಡ್ಡು ಸಂಗ್ರಹಣೆ ಮಾಡ್ತೀವಿ ಸರ್. ನಾವು ಪ್ರತಿಯೊಬ್ಬರು ಮನೆಯಿಂದನೇ ಒಬ್ಬೊಬ್ಬರು ನೀರು ಹೊಡಿತೀವಿ ಸರ್. ಮನೆ ಮಠ ಕಟ್ಟಿ ನೀರು ಹೊಡಿಯೋದು. ಆ ಕೂಲಿ ಏನದ ಒಬ್ಬೊಬ್ಬರು ದಿವ್ಸಕ್ಕೆ ಒಬ್ಬೊಬ್ಬರು ರೊಕ್ಕ ಕೊಡ್ತಿದ್ದೇವೆ ಕೂಲಿ ಅವು ಕೆಲಸ ಮಾಡೋರಿಗೆ. ಹಿಂಗಾಗಿ ಮಠ ಕಟ್ಟೀವಿ ನೋಡಿ ಸರ್.
ಈ ಮಠದಲ್ಲಿ ಕೆಲವು ಪವಾಡಗಳು ಕೂಡ ನಡೆದಿವೆಯಂತೆ. ಅದು ಈ ಮಠದ ಎದುರುಗಡೆ ಇರುವಂಥವರ ಮನೆಯಲ್ಲಿ. ಅವರು ಮುಂಬೈನ DC ಕೂಡ ಆಗಿದ್ದರು. ಇದ್ರ ಬಗ್ಗೆ ಕೂಡ ನಾವು ಇಲ್ಲಿ ವಿಚಾರಿಸ್ತೀವಿ.
ಸರ್, ಇಲ್ಲಿ ಸುಮಾರು ಪವಾಡಗಳು ನಡೆದಿವೆ ಅಂತ ಕೇಳ್ಪಟ್ಟೆ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಹಲವಾರು ಪವಾಡಗಳು ನಡೆದಿವೆ. ಇದಂತಲ್ಲ, ನಮ್ಮ ಮಠದ ಎದುರಿಗಿರ್ತಕ್ಕಂಥ ಅಂಬಾದಾಸ್ ಅಂತ ಹೇಳೊಬ್ರು, ಅವರು ಗೋಂದಳಿ ಸಮಾಜದವರು. ಅವರು ಜಿಲ್ಲಾಧಿಕಾರಿಯಾಗಿ ಮುಂಬೈದಲ್ಲಿ ಕೆಲಸ ಮಾಡ್ತಿದ್ರು. ಏನೋ ರಾಯರ ಪ್ರೇರಣೆಯಿಂದ ಒಂದು ಸಲ ಮಂತ್ರಾಲಯ ಹೋಗ್ಬೇಕಂತ ಹೇಳಿ ಅವರು ಮುಂಬೈದಿಂದ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾರೆ. ರಾಯಚೂರುವರೆಗೂ ಹೋದ್ರಂತೆ. ಅಲ್ಲಿಂದ ಮುಂದೆ ಯಾವುದೇ ರೀತಿಯಿಂದ ಹೋದರೂ ಕೂಡ ಅವ್ರು ಮಂತ್ರಾಲಯ ತಲುಪಲು ಆಗಲಿಲ್ಲ. ಜರ್ನಿ ಮಾಡಿ ಒಂದು ಟಯರ್ಡ್ ಆಗಿರೋದ್ರಿಂದ ಅವ್ರು ಅದೇ ಕಾರ್ನಲ್ಲಿ ಸ್ವಲ್ಪ ವಿಶ್ರಾಂತಿಗೋಸ್ಕರ ಮಲಗಿದಾಗ ಸ್ವಪ್ನ ರೂಪದಲ್ಲಿ ರಾಯರು ಬಂದವ್ರಿಗೆ, ಮಂತ್ರಾಲಯಕ್ಕೆ ಯಾಕೆ ಬರ್ತೀನಿ, ನಿಮ್ಮ ಮನೆಯ ಮುಂದೆ ರಾಯರು ನೆಲೆಸಿದ್ದಾರೆ, ಅಲ್ಲಿಗೆ ಹೋಗಂತ ಹೇಳಿ ಒಂದು ಮಾತನ್ನು ಅವ್ರಿಗೆ ಸ್ವಪ್ನ ರೂಪದಲ್ಲಿ ರಾಯರು ಬಂದು ಹೇಳಿದಾಗ ಅದೇ ಕ್ಷಣದಿಂದ ಅವರು ಹೊಳ್ಳಿ ಬಂದು ಇಲ್ಲಿ ನಮ್ಮ ಜೇರಂಕ್ಲಿ ಮಠದಲ್ಲಿ ದರ್ಶನ ಪಡೆದು ಅದರ ಬಗ್ಗೆ ಕೂಡ ಅವರು ಇಲ್ಲಿ ಕಾರ್ಯಕ್ರಮದಲ್ಲಿ ಹೇಳ್ಕೊಂಡಿದ್ದು ಒಂದು ಉದಾಹರಣೆಗಳಿದೆ. ಅದೇ ರೀತಿ ಇನ್ನೊಬ್ಬರು ನಮ್ಮ DC ಆಗಿದ್ದರು, ಜಿಲ್ಲಾಧಿಕಾರಿ ಆಗಿದ್ದರು ಮುಂಬೈ ಪ್ರಾಂತ್ಯದಲ್ಲಿ ಅವರು.
ಅವ್ರು DC ಕೂಡ ಆಗಿದ್ರಂತಲ್ಲ ಸರ್?
ಸರ್, ಪರಿಪೂರ್ಣ ಮಠ ಇನ್ನೂ ಎಷ್ಟು ದಿವಸ ಆಗ್ಬೋದು ಸರ್?
ಪರಿಪೂರ್ಣ ಮಠ ಇದು ನೀವು ಹೇಳ್ದಂಗೆ ಮನಿ ಅಂತಿದ್ರೆ ಇಂತಿಷ್ಟು ದಿನದಾಗ ಆಗ್ಬೋದು ಅಂತ ಹೇಳ್ಬೋದು ರೀ. ಮಠ ಅಂದಾಗ ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ರೀ. ಯಾಕಂದ್ರೆ ಅದು ನಾವು ಇನ್ನೂ ಎಷ್ಟು ಕಟ್ಟಿದ್ರು ಈಗ ನೋಡಿರಿ, ನಾವು ಧೂಳು ಮಣ್ಣೊಳಗಿದ್ದವ್ರು ಇವತ್ತಿಂತ ಒಂದು ಛತ್ತಿನ ಆಶ್ರಯದೊಳಗೆ ನಾವಿದ್ದೆವು. ಮತ್ತು ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ಕಾಲಕ್ರಮೇಣ ಕಳೆದಂಗೆ ನಮಗೆ ಈ ಮಠ ಇವತ್ತು ಈ ಹಂತಕ್ಕೆ ಬರ್ಬೇಕಾದ್ರೆ ನಾವು ರಾಜಕಾರಣಿಗಳದ್ದು ನಮಗೆ ಸಪೋರ್ಟ್ ಆಗ್ಯದ, ಇಲ್ಲಂತಲ್ರಿ. ಅಂದ್ರೆ ಕಾಲಕ್ಕೆ ಬೆಳೆದಂಗೆ ಬೆಳೆದಂಗೆ ನಾವೆಲ್ಲ ಅವ್ರ ಜೊತೆ ಸ್ವಲ್ಪ ಲಿಂಕ್ ಇಟ್ಕೊಂಡು ಮತ್ತು ಅವರಿಂದ ನಾವು ಸರ್ಕಾರದಿಂದ ಏನು ಸಾಧ್ಯದ ಅಂಥವ್ರ ಸವಲತ್ತುಗಳು ತೊಗೊಳಿಕ್ಕೂ ನಾವು ಮುಂದಾದೇವೆ. ಯಾಕಂದ್ರೆ ಬರೀ ನಾವು ಭಜನೆ ಮಾಡಿದ್ರೆ ಮಠ ಆಗೋದಿಲ್ಲ ಅನ್ನೋದು ತಿಳಿತ್ರಿ ನಮಗೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನೋಡಿದ್ರಲ್ಲ, ಬಿಜಾಪುರ ಜಿಲ್ಲೆಯ ಚಡಚಣ ತಾಲೂಕಿನ ಜೀರಂಕಲಿಗೆಯ ಶ್ರೀ ರಾಘವೇಂದ್ರ ಸ್ವಾಮೀಜಿ ಮಠ. ಒಮ್ಮೆ ಈ ಮಠಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.